ಇದೆ. ಆ ಮನುಷ್ಯನ ಅಭಿಮಾನಿಗಳು ಅಂತ ಓಡಾಡ್ತಾರಲ್ಲ, ಅವ್ರ ಪಾತ್ರ ಇದೆ. ಅದಕ್ಕೆ ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ ನಾನು.
ಏನ?
ಲಕ್ಕಿ, ಏನೋ ಮಾಡೋದೀಗ?
ಹೇ, ಅವಳಿಗೆ ಯಾಕೆ ಪತ್ನಿ ಅಂತ ಹಾಕ್ತಿದ್ದೀರಿ ನೀವು? ನನಗೆ ಅನ್ಕಂಡೆ, ಅದೇನೋ ಅಂತಾರಲ್ಲ, ಅಜ್ಜಿಗೆ ಅರವೆ ಚಿಂತೆ ಆದ್ರೆ ಮೊಮ್ಮಗಳಿಗೆ ಮದುವೆ ಚಿಂತೆ, ಹಂಗಾಯ್ತಿದ್ದು ಕಥೆ. ಕಮಿಷನರ್ ಹೇಳ್ತಾರಪ್ಪ, ಪತ್ನಿಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದು, ಡಿರಾಗೇಟರಿ ಮೆಸೇಜ್ ಕಳಿಸಿದ್ದು. ಪವಿತ್ರ ಗೌಡ ಕಳಿಸಿಲ್ಲ, ಏನು ವಿಜಯಲಕ್ಷ್ಮಿಗ ಕಳಿಸಿದ್ದು? ಪವಿತ್ರ ಗೌಡ ಕಳಿಸಿಲ್ಲ, ಏನು ವಿಜಯಲಕ್ಷ್ಮಿಗ ಕಳಿಸಿದ್ದು? ನಿಮಗೆ ಕಳಿಸಿದ್ರ ಹಂಗಿದ್ರೆ? ಹ್ಞೂ.
Bye bye, tata, good bye, Gaya.
ಯಾರು ಬಂದು ನಾನು ದರ್ಶನ್ ಅಭಿಮಾನಿ, ಡಿಬಾಸ್ ಅಭಿಮಾನಿ ಅಂದ್ರೆ,
अब देख तू, अब देख तू, अब तू गया बेटा.
ಅಯ್ಯೋ ಪಾಪ, ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸತ್ತೆ. ಅಯ್ಯೋ ಪಾಪ, ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂತ ಕೇಳೋಣ ಅನ್ಸತ್ತೆ. ನಿಮ್ಮನ್ನ ವಶಕ್ಕೆ ಪಡೆದ ಬಗ್ಗೆ ನಿಮ್ಮ ಮನೆಯವರಿಗೆ ಮಾಹಿತಿ ಕೊಟ್ಟಿದ್ದಾರಾ ಅಂತ ಕೇಳ್ತಾರೆ.
सबर करो, बोला धक्का बुक्की नहीं करने का.
ನಮ್ಮ ಮನೆಯವರು ಹಿಂದಿನ ಜೀಪಲ್ಲೇ ಇದ್ದಾರೆ ಸ್ವಾಮಿ ಅಂತಾರೋ ಏನೋ ಇವರು. ನಿಮ್ಮ ಹೆಸರೇನು ಅಂತಾರೆ. ಅಲ್ಲಿ ದರ್ಶನ್ ತೂಗುದೀಪ ಅನ್ಬೇಕು. ಚಾಲೆಂಜಿಂಗ್ ಸ್ಟಾರು ಅದು ಇದು ಏನಿಲ್ಲ, ಡಿ ಬಾಸು ಅದು ಇದು ಏನಿಲ್ಲ. ಆಧಾರ್ ಕಾರ್ಡಲ್ಲಿರೋ ಹೆಸರು ಹೇಳ್ಬೇಕಲ್ಲಿ. ಮೇಲೆ ನಿಮಗೇನಾದ್ರು ಪೊಲೀಸರು ತೊಂದರೆ ಕೊಟ್ರಾ ಅಂತ ಕೇಳ್ತಾರೆ. ತೊಂದರೆ ಏನಾಗಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಬೇರೆ ಕೇಸ್ಗಳಲ್ಲಿ ಆರೋಪಿ ಪ್ರೊಡ್ಯೂಸ್ ಮಾಡುವಾಗ ಕುಂಟ್ಕೊಂಡು ಹೋಗ್ತಾ ಇರ್ತಾರೆ. ನಡ್ಕೊಂಡು ಹೋಗ್ತಿರೋದ್ರಿಂದ ತೊಂದರೆ ಆಗಿಲ್ಲ ಅನ್ನೋದು ಗೊತ್ತಾಗತ್ತೆ. ನಿಮ್ಮನ್ನ ವಶಕ್ಕೆ ಪಡೆದ ಬಗ್ಗೆ ನಿಮ್ಮ ಮನೆಯವರಿಗೆ ಮಾಹಿತಿ ಕೊಟ್ಟಿದ್ದಾರಾ ಅಂತ ಕೇಳ್ತಾರೆ. ನಮ್ಮ ಮನೆಯವರು ಹಿಂದಿನ ಜೀಪಲ್ಲೇ ಇದ್ದಾರೆ ಸ್ವಾಮಿ ಅಂತಾರೋ ಏನೋ ಇವರು. ಪುನೀತ್ ರಾಜ್ಕುಮಾರ್ ಜೊತೆ ಕಂಪೇರ್ ಮಾಡ್ಕೊಂಡು ಈ ಮನುಷ್ಯ ಮಾತಾಡಿದ್ದು. ಇವತ್ತು ಅವರ ಹತ್ರ ಲ್ಯಾಂಬರ್ಗಿನಿ ಉರುಸಿದೆ, ನನ್ನ ಹತ್ರನೂ ಲ್ಯಾಂಬರ್ಗಿನಿ ಉರುಸಿದೆ ಅಂತ. ಈಗ ಹೋಗ್ತಾ ಇರೋದು ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಮಹೀಂದ್ರ ಬೊಲೆರೋದಲ್ಲಿ ಹೋಗ್ತಾ ಇರೋದು, ಈಗ ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸರು. At least this has to happen ಅಂತ ನನ್ನ ಅಭಿಪ್ರಾಯ. ಅಟ್ಲೀಸ್ಟ್ ಇದಾಗಬೇಕಾಗಿದೆ.
रुको जरा, सबर करो.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಬಡ್ಡಿ ಮಗ.